Hi guys, welcome to Sukanya vlogs. ನೋಡಿ, ಇವತ್ತು ಟಾಪಿಕ್ ಬಂದು ನೋಡಿ, ಇದು ರೆಡಿಮೇಡ್ ಬ್ಲೌಸ್ ಬಂದಿದೆ. ಇದಕ್ಕೆ ಸ್ಲೀವ್ ಸ್ಲೀವ್ ಹೊಲಿಯೋದು, ಸೈಡಲ್ಲಿ ಆಲ್ಟ್ರೇಷನ್ ಎಲ್ಲ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಬ್ರಾಡು ಕೊಟ್ಟಿದ್ದಾರೆ ನೋಡಿ. ಇದನ್ನು ಆಲ್ಟ್ರೇಷನ್ ಮಾಡೋದು ಯಾವ ಥರ ತೋರಿಸ್ತೀನಿ ಬನ್ನಿ. ಸ್ಲೀವ್ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇದು ನಮಗೆ ಲೆಂತ್ ಎಷ್ಟು ಬೇಕು ಇವಾಗ ಕಟ್ ಮಾಡ್ಕೋಬೇಕು. ನಮ್ಗೆ ರೆಡಿ ಮೂರು ಇಂಚು ಇದ್ದರೆ ಸಾಕು. ಮೂರುವರೆ ತೊಗೊತೀನಿ, ಸ್ಟಿಚಿಂಗ್ಗೆ ಒಂದು ಅರ್ಧ ಇಂಚು. ಇಲ್ಲಿ ಮೂರುವರೆ ತೊಗೊಂಡಿದ್ದೀನಿ, ಇಲ್ಲಿ ಒಂದೂವರೆ ಇಂಚ್ ಮಾತ್ರ ತೊಗೊಂಡಿದ್ದೀನಿ. ಕ್ಯಾಪ್ ಸ್ಲೀವ್ ಥರ ಚಿಕ್ಕದಾಗಿ ಹೊಲಿಯೋಣ ನೋಡಿ. ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ತೆಗೆದುಬಿಡೋಣ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿಬಿಡೋಣ. ಇದು ಇಷ್ಟ ಆಯ್ತಲ್ವಾ, ಶೇಪ್ ತೆಗಿಯೋಣ ಇದಕ್ಕೆ. ಎಲ್ಲ ಕ್ಲಾತು ಈ ವರ್ಕ್ ಇರೋದ್ರಿಂದ ತುಂಬ ದಪ್ಪ ಇದೆ, ಮಂದ ಇದೆ ಬಟ್ಟೆ ಎಲ್ಲ. ಇವಾಗ ಸ್ಲೀವ್ ಕಟ್ಟಿಂಗ್ ಆಯ್ತಲ್ವಾ, ಸ್ಲೀವ್ ಜಾಯಿನ್ ಮಾಡೋದು ತೋರಿಸ್ತೀನಿ ನೋಡಿ. ಫ್ರಂಟ್ಗೆ ಶೇಪ್ ಕಟ್ ಮಾಡಿದ್ದೀವಲ್ವಾ, ಇದು ಫ್ರಂಟಿಗೆ ಬರುತ್ತೆ, ಇದು ಫ್ರಂಟಿಗೆ ನೋಡಿ ಈ ಥರ ಹಾಕ್ಕೋಬೇಕು. ಈ ಸೆಂಟ್ರಿಗೆ ಕಟ್ ಮಾಡಿದ್ದೀವಲ್ವ, ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ, ಅದ್ರ ಮೇಲೆ ಇಟ್ಕೊಂಡು ಹೊಲ್ಕೋಬೇಕಾಗತ್ತೆ ನೋಡಿ. ಸ್ವಲ್ಪ ಸ್ವಲ್ಪನೇ ಚೆಕ್ ಮಾಡ್ಕೋಬೇಕು ಹಿಂಗೆ. ಅರ್ಧ ಇಂಚಷ್ಟು ನಾವು ಒಳಗೆ ಎಲ್ಲಿ ಬಿಟ್ಟಿರಬೇಕು.
ನೋಡಿ, ಈ ಥರ ಕ್ಯಾಪ್ ಸ್ಲೀವ್ ಬಂದಿದೆ. ಈ ಕಸ್ಟಮರೆಲ್ಲ ಕ್ಯಾಪ್ ಸ್ಲೀವ್ ಥರನೇ ಇರಲಿ ಅಂತ ಕೇಳಿದ್ದಾರೆ. ಇದಾಗಿದೆ ಅಲ್ವಾ, ಎರಡನೇದು ಹೊಲ್ಕೊಳ್ಳೋಣ. ನೋಡಿ, ಇದು ಅಷ್ಟೇ, ಫ್ರಂಟು ಬ್ಯಾಕು ಚೆಕ್ ಮಾಡ್ಕೋಬೇಕು. ನೋಡಿ, ಎರಡು ಕಡೆ ರೆಟ್ಟೆ ಜೋಡಿಸಿದ್ದಾಯಿತು. ಇವಾಗ ಸೈಡ್ ಆಲ್ಟ್ರೇಷನ್ ಮಾಡೋಣ. ನೋಡಿ, ಚೆಸ್ಟ್ ಬಂದು ಹದಿನಾರು ಇದೆ ರೆಡಿ. ಇಷ್ಟಿಗೆ ಬರುತ್ತೆ ಚೆಸ್ಟು. ಸ್ಲೀವ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಲೀವ್ ಬಂದು ಆರು ಕಾಲಿದೆ.
ಅವ್ರ ಮೆಜರ್ಗೆ ಕರೆಕ್ಟಾಗಿ ಟೈಟ್ ಮಾಡಿದ್ದೀವಿ. ಈ ಥರ ಬರುತ್ತೆ. ಬ್ಯಾಕ್ ಸೈಡ್ ನೋಡಿ.